ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೃಷ್ಣಾ ನದಿಯ ಹಿನ್ನೀರಿಗೆ ಉರುಳಿ ಬಿದ್ದ ಟಿಪ್ಪರ್. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದಿಂದ ಅಳಬಾವ ಗ್ರಾಮದ ಕಡೆಗೆ ಹೊರಟಿದ್ದ ಗರಸು ತುಂಬಿಕೊಂಡಿದ್ದ ಟಿಪ್ಪರ್ ವಾಹನವೊಂದು ರಸ್ತೆ ಕುಸಿದು ಕೃಷ್ಣಾ ನದಿಯ ಹಿನ್ನೀರಿನಲ್ಲಿ ಬಿದ್ದ ಘಟನೆ ಗುರುವಾರ ಮಧ್ಯಾಹ್ನ ನಡೆದಿದೆ. ಸದ್ಯ ಮಹಾರಾಷ್ಟ್ರದಲ್ಲಿ ಬಹಳಷ್ಟು ಮಳೆಯಾಗುತ್ತಿರುವುದರಿಂದ ಕೃಷ್ಣಾ ನದಿ ತುಂಬಿ ಹರಿಯುತ್ತಿದ್ದು, ನದಿ ಪಕ್ಕದಲ್ಲಿರುವ ಹೊಲಗದ್ದೆಗಳಿಗೆ ನೀರು ನುಗ್ಗಿದೆ. ಟಿಪ್ಪರ್ ವಾಹನ ಗರಸು ತುಂಬಿಕೊಂಡು ಹೊರಟಿರುವ ಸಂದರ್ಭದಲ್ಲಿ ಕೃಷ್ಣಾ ನದಿ ಹಿನ್ನೀರಿನಿಂದ ಕಂಕನವಾಡಿ ರಸ್ತೆ ಇಕ್ಕೆಲಗಳಲ್ಲಿ ಜಲಾವೃತವಾಗಿದ್ದು, ರಸ್ತೆ ಕುಸಿದ ಪರಿಣಾಮ ವಾಹನ ನದಿಯ ಹಿನ್ನೀರಿಗೆ ಉರುಳಿದೆ. ವಾಹನದಲ್ಲಿದ್ದ ಚಾಲಕ ಹಾಗೂ ಕ್ಲೀನರ್ ಇಬ್ಬರೂ ಸಹ ವಾಹನ ಉರುಳುತ್ತಿದ್ದಂತೆ ಜಿಗಿದು ಪಾರಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಘಟನಾ ಸ್ಥಳಕ್ಕೆ ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಹಾಗೂ ಗ್ರಾಮೀಣ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸ್ಥಳದಲ್ಲಿ ಪೊಲೀಸರನ್ನ ನೇಮಿಸಲಾಗಿದ್ದು, ಭಾರೀ ವಾಹನಗಳು ಸಂಚರಿಸದಂತೆ ಕ್ರಮವನ್ನು ವಹಿಸಲಾಗಿದೆ. ವರದಿ ಶಿವಲಿಂಗ ಕುಂಬಾರ್, Viva news Kannada.
ಅವಂದಲ್ಲ ಇದ. ಸುಬಸು ಎಲ್ಲ ನನ್ನ ಮಗ. ಅವ್ರು ಹೋದ್ರೆ ಅದು ಪಾಪ. ನಾ ಡಿಜಾಲ್ ಏನೋ ಹೋಗಿ ನೋಡ, ಮತ್ತೆ ನಕ್ಕೊಂಡು ನಡೀತು ಡಿಜಾಲ್ ಅಟ್ಟ. ಎಮ್ ಎಲ್ ಹೇಳ್ರಿ ಹಾಕತ್ತೇನ? ಎಮ್ ಎಲ್ ಹೇಳ್ರಿ ಹಾಕತ್ತಿ.